ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇರೋದು Gautami news Karnataka, ಜಮಖಂಡಿ. ಜಮಖಂಡಿ ನಗರ ಪ್ರದೇಶದ ವ್ಯಾಪ್ತಿಯಲ್ಲಿ ರಸ್ತೆಯ ಪಕ್ಕದಲ್ಲಿ ಕುಳಿತು ವ್ಯಾಪಾರ ಮಾಡುವ ಜನರಿಂದ ನಿಗದಿಪಡಿಸಿದ ದರಗಳಂತೆ ಸಂತೆ ಕರ ವಸೂಲಿ ಮಾಡುವ ಲೀಲಾವು ಟೆಂಡರ್ ಜರುಗಿತು. ಜಮಖಂಡಿ ನಗರಸಭೆ ಸಭಾಭವನದಲ್ಲಿ ನಡೆದ ಲೀಲಾವು ಟೆಂಡರ್ನಲ್ಲಿ ಎಂಟು ಜನ ಭಾಗವಹಿಸಿದರು. ಎಂಟು ಜನರಲ್ಲಿ ಲೀಲಾವಿನ ಬೇಡಿಕೆಯನ್ನ ಬೇಡಿದರು. ಅದರಲ್ಲಿ ಹೆಚ್ಚು ಮೊತ್ತದ ಬೇಡಿಕೆಯನ್ನ ಬೇಡಿದವರಿಗೆ ಲೀಲಾವು ಅಂತಿಮವಾಯಿತು. ಲೀಲಾವಿನಲ್ಲಿ ಅತಿ ಹೆಚ್ಚು ಮೊತ್ತದ ಬೇಡಿಕೆಯನ್ನ ಮುತ್ತಪ್ಪ ಹನುಮಂತ್ ಭಜಂತ್ರಿ ಅವರು ಹದಿನಾರು ಲಕ್ಷ ಅರವತ್ತೈದು ಸಾವಿರ ರೂಪಾಯಿಗಳ ಬೇಡಿಕೆಯನ್ನ ಪಡೆದು ಟೆಂಡರ್ ತಮ್ಮದಾಗಿಸಿಕೊಂಡಿದ್ದಾರೆ ಎಂದು ನಗರಸಭೆಯ ಪೌರಾಯುಕ್ತ ಜ್ಯೋತಿ ಗಿರೀಶ್ ತಿಳಿಸಿದರು. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಅತಿ ಹೆಚ್ಚಿನ ಮೊತ್ತದ ಬೇಡಿಕೆಯಾದ ಹದಿನಾರು ಲಕ್ಷ ಅರವತ್ತೈದು ಸಾವಿರ ರೂಪಾಯಿಗಳು ಆಗಿದೆ. ಇದು ಹನ್ನೆರಡು ತಿಂಗಳದವರೆಗೆ ಇರುತ್ತದೆ. ಕಳೆದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನಲ್ಲಿ ಆರು ಲಕ್ಷ ನಲವತ್ತು ಸಾವಿರ ರೂಪಾಯಿಗಳವರೆಗೆ ಬೇಡಿಕೆಯಾಗಿತ್ತು. ಅದು ಪರಸಪ್ಪ ಮಾಳಿ ಅವರಿಗೆ ಟೆಂಡರ್ ಆಗಿತ್ತು. ಕೇವಲ ಒಂಬತ್ತು ತಿಂಗಳು ಮಾತ್ರ ಟೆಂಡರ್ ಆಗಿತ್ತು ಎಂದರು. ಇದೇ ಸಂದರ್ಭದಲ್ಲಿ ಪೌರಾಯುಕ್ತ ಜ್ಯೋತಿ ಗಿರೀಶ್, ಕಂದಾಯ ಅಧಿಕಾರಿ ಯಲ್ಲಪ್ಪ ಬಿದರಿ, ಕಂದಾಯ ನಿರೀಕ್ಷಕ ಅಮಿತ್ ಯಳಗಾರ್, ಕಂದಾಯ ನಿರೀಕ್ಷಕ ಎಸ್ಆರ್ ದೇವರ್ಮನಿ, ಕರ ವಸೂಲಿಗಾರ ಅನಿಲ್ ಜೀರ್ಗಾಳ್ ಇದ್ದರು. Gautami news Karnataka, ಜಮಖಂಡಿ. ಸಂಪಾದಕರು ಭರತೇಶ್ ಎಂ ಪಾನಕ್ನವರ್, ಆಲ್ಗೂರ್, ಜಮಖಂಡಿ.
ಎರಡು ಒಂದೇ. ಡಿಮಾಂಡ್ ಡ್ರಾಫ್ಟ್ ಅವ್ರ ಬ್ಯಾಂಕರ್ ಚೆಕ್ಸ್ನ ಯಾರು ಸಬ್ಮಿಟ್ ಮಾಡಿದಾರೋ ಅವರುಗಳು ಇವತ್ತಿನ ಒಂದು ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಸಂತೆ ಕರದ ವಸೂಲಾತಿಗಾಗಿ ಈ ಒಂದು ಬಿಡ್ ಕರೆದಿರ್ತೇವೆ. ಈ ಒಂದು ಬಹಿರಂಗ ಹರಾಜಿನಲ್ಲಿ ಭಾಗವಹಿಸಿರುವ ಎಲ್ಲಾ ಬಿಡ್ದಾರರಿಗೂ ಮತ್ತೊಮ್ಮೆ ನಾನು ಸ್ವಾಗತಪಡಿಸ್ತೇನೆ. ಇದರಲ್ಲಿ ಈ ವರ್ಷ ಮಿನಿಮಮ್ ಹತ್ತು ಲಕ್ಷ ಡೆಪಾಸಿಟ್ ಮಾಡ್ಲಿಕ್ಕೆ ಹೇಳಿದ್ದೀವಿ. ಈ ಹತ್ತು ಲಕ್ಷ ಡೆಪಾಸಿಟ್ ಅಮೌಂಟು ನಮ್ಮ ರಾಷ್ಟ್ರೀಕೃತ ಬ್ಯಾಂಕ್, ಯಾವುದೇ ಶೆಡ್ಯೂಲ್ ಲೋಕಲ್ ಸೊಸೈಟಿ ಬ್ಯಾಂಕಿಂದ ಹೊರತುಪಡಿಸಿ ರಾಷ್ಟ್ರೀಕೃತ ಬ್ಯಾಂಕ್ಗಳು ಇಂದ ಆಗಿರೋ ಡಿಡಿಗಳನ್ನ ಸಲ್ಲಿಸಿದ್ದಾರೆ ಏಳು ಜನ. ಈ ಲಿಲಾವ್ನಲ್ಲಿ ಎಂಟು ಜನ ಎಂಟು ಜನ. ಈ ಲಿಲಾವ್ನಲ್ಲಿ ಕೆಲವು ಕಂಡೀಷನ್ಸ್ ಇದಾವೆ, ಇವು ಮೊದಲೇ ನಾನು ಓದ್ಬಿಡ್ತೇನೆ. ಈ ಹಿಂದೆ ಸಂತೆ ಶುಲ್ಕವನ್ನು ಸಂತೆ ಶುಲ್ಕ ಲಿಲಾವನ್ನು ಮಂಜೂರು ಮಾಡಿಕೊಂಡು ಬಾಕಿ ಮೊತ್ತ ಭರಣ ಮಾಡದೇ ಇದ್ದವರಿಗೆ ಲಿಲಾವಿನಲ್ಲಿ ಭಾಗವಹಿಸಲು ಅವಕಾಶ ಇಲ್ಲ. ಮೊದಲನೇದು, ನಿಗದಿತ ವೇಳೆಗಿಂತ ತಡವಾಗಿ ಲಿಲಾವಿನಲ್ಲಿ ಭಾಗವಹಿಸುವವರಿಗೆ ಈ ಲಿಲಾವಿನಲ್ಲಿ ಬೇಡಲು ಅವಕಾಶವಿಲ್ಲ.
ಲಿಲಾವಿನಲ್ಲಿ ಮುಂಗಡ ಠೇವಣಿ ಭರಣ ಮಾಡಿ ಎಲ್ಲರಿಗಿಂತ ಹೆಚ್ಚಿಗೆ ಬೇಡಿದ ಬಳಿಕ ಈ ಮೊತ್ತಕ್ಕೆ ಅಧ್ಯಕ್ಷರು ಮಂಜೂರಾತಿ ನೀಡಿದಲ್ಲಿ ವ್ಯತ್ಯಾಸದ ಮೊತ್ತವನ್ನು ಏಳು ದಿನಗಳ ಒಳಗಾಗಿ ಕಡ್ಡಾಯವಾಗಿ ಹೆಚ್ಚಿಗೆ ಬೇಡಿದವರು ಭರಣ ಮಾಡತಕ್ಕದ್ದು. ನಿಗದಿತ ವೇಳೆಯಲ್ಲಿ ವ್ಯತ್ಯಾಸ ಮೊತ್ತ ಭರಣ ಮಾಡದೇ ಇದ್ದಲ್ಲಿ ಈಗಾಗಲೇ ಸಲ್ಲಿಸಿರುವ ಡಿಡಿ ಭರಣ ಮಾಡಿದ ಮುಂಗಡ ಠೇವಣಿ ಮೊತ್ತ ರು ಹತ್ತು ಲಕ್ಷಗಳನ್ನು ಮುಟ್ಟುಗೋಲು ಹಾಕಿಕೊಂಡು ಮುಕ್ಕು ಮುಟ್ಟುಗೋಲು ಹಾಕಿಕೊಳ್ಳಲಾಗುವುದು. ಈ ಲಿಲಾವಿನಲ್ಲಿ ಭಾಗವಹಿಸಿ ಹೆಚ್ಚಿಗೆ ಮೊತ್ತ ಬೇಡಿದ ಬಳಿಕ ಈ ಮೊತ್ತಕ್ಕೆ ಮಂಜೂರಾತಿ ನೀಡಿದಲ್ಲಿ ಅಂತವರು ರು ಎರಡು ನೂರು ರೂಪಾಯಿಗಳ ಛಾಪಾ ಕಾಗದ ಸಲ್ಲಿಸಿ ನಗರಸಭೆ ವಿಧಿಸಿದ ಷರತ್ತುಗಳನ್ನು ನಮೂದಿಸಿ ರುಜು ಮಾಡಿ ಸಲ್ಲಿಸತಕ್ಕದ್ದು. ಲಿಲಾವಿನಲ್ಲಿ ಹೆಚ್ಚಿಗೆ ಬೇಡಿದವರು ನಿಗದಿತ ವೇಳೆಯಲ್ಲಿ ವ್ಯತ್ಯಾಸದ ಮೊತ್ತ ಭರಣ ಮಾಡದೇ ಇದ್ದಲ್ಲಿ ಇವರಿಗೆ ಮಂಜೂರಿಸಿದ ಲಿಲಾವನ್ನು ರದ್ದುಪಡಿಸಿ ಇವರಿಗಿಂತ ಕಡಿಮೆ ಬೇಡಿದವರ ಮೊತ್ತಕ್ಕೆ ಮಂಜೂರಾತಿಯನ್ನು ನೀಡಲಾಗುವುದು. ಸಂತೆ ಶುಲ್ಕ ವಸೂಲಾತಿ ದರಗಳು ಈ ಕೆಳಗಿನಂತಿವೆ. ಈ ವರ್ಷ ಹೆಚ್ಚುವರಿ ಮಾಡಿದ್ದೇವೆ. ಪ್ರತಿಯೊಂದು ಕಾಯಿಪಲ್ಯ ಬುಟ್ಟಿಗೆ ರು ಹತ್ತು ರೂಪಾಯಿ, ತೆಳ್ಳಗಾಡಿಗೆ ಹದಿನೈದು ರೂಪಾಯಿ, ತುಂಬಿದ ಚಕ್ಕಡಿಗಳಿಗೆ ಇಪ್ಪತ್ತು ರೂಪಾಯಿ, ತುಂಬಿದ ಟ್ರಕ್ ಒಂದಕ್ಕೆ ಇಪ್ಪತ್ತೈದು ರೂಪಾಯಿ. ನಗರಸಭೆಯಿಂದ ನಿಗದಿಪಡಿಸಿದ ದರದಂತೆ ಲಿಲಾವು ಮಂಜೂರಾದವರು ಸಂತೆ ಶುಲ್ಕ ವಸೂಲಾ ವಸೂಲಾತಿ ಮಾಡತಕ್ಕದ್ದು. ನಿಗದಿತ ದರಕ್ಕಿಂತ ಹೆಚ್ಚಿಗೆ ಮೊತ್ತ ವಸೂಲಿ ಮಾಡುವವರ ಬಗ್ಗೆ ದೂರು ಕಂಡುಬಂದಲ್ಲಿ, ರುಜುವಾತು ಆದಲ್ಲಿ ಮಂಜೂರಿಸಿದ ಗುತ್ತಿಗೆಯನ್ನು ರದ್ದುಪಡಿಸಿ ಭರಣ ಮಾಡಿದ ಮೊತ್ತವನ್ನು ಮುಟ್ಟುಗೋಲು ಹಾಕಿಕೊಳ್ಳಲಾಗುವುದು. ಸಂತೆ ಶುಲ್ಕ ಲಿಲಾವನ್ನು ಮಂಜೂರು ನಾಮಂಜೂರು ಮಾಡುವ ಅಧಿಕಾರವನ್ನು ನಗರಸಭೆ ಕಾಯ್ದಿರಿಸಿ ಕಾಯ್ದಿರಿಸಿಕೊಂಡಿದೆ. ಹೆಚ್ಚಿಗೆ ಬೇಡಿದ ವ್ಯಕ್ತಿಯು ನಿಗದಿತ ವೇಳೆಯಲ್ಲಿ ವ್ಯತ್ಯಾಸ ಮೊತ್ತ ಭರಣ ಮಾಡದಿದ್ದಲ್ಲಿ ಒಂದನೇ ವ್ಯಕ್ತಿಗಿಂತ ಕಡಿಮೆ ಬೇಡಿದ ಎರಡನೇ ವ್ಯಕ್ತಿಯ ದರವನ್ನು ಮಂಜೂರು ಮಾಡುವ ನಾಮಂಜೂರು ಮಾಡುವ ಅಧಿಕಾರವನ್ನು ನಗರಸಭೆಯು ಕಾಯ್ದಿರಿಸಿಕೊಂಡಿದೆ. ಸಂತೆ ಶುಲ್ಕ ಗುತ್ತಿಗೆ ಪಡೆದ ವ್ಯಕ್ತಿಯು ನಿಯಮಾನುಸಾರ ಜಿಎಸ್ಟಿಯನ್ನು ಭರಿಸಲು ಬದ್ಧನಾಗಿರತಕ್ಕದ್ದು. ಜಿಎಸ್ಟಿಯನ್ನು ಭರಣ ಮಾಡದೇ ಇರುವ ಸಂದರ್ಭದಲ್ಲಿ ಕಡಿಮೆ ಬೇಡಿದ ಎರಡನೇ ವ್ಯಕ್ತಿಗೆ ಮಂಜೂರು ಮಾಡುವ ನಾಮಂಜೂರು ಮಾಡುವ ಅಧಿಕಾರವನ್ನು ನಗರಸಭೆ ಕಾಯ್ದಿರಿಸಿಕೊಂಡಿದೆ. ಸಂತೆ ಶುಲ್ಕ ಗುತ್ತಿಗೆ ಪಡೆದ ವ್ಯಕ್ತಿಯ ಸಂತೆ ಶುಲ್ಕ ಲಿಲಾವಿನಲ್ಲಿ ಬೇಡಿಕೆ ಸಲ್ಲಿಸಿದ ಮೊತ್ತ ಬಾಕಿ ಉಳಿಸಿಕೊಂಡಲ್ಲಿ ಬಾಕಿ ಉಳಿಸಿಕೊಂಡ ಮೊತ್ತವನ್ನು ತಮ್ಮ ಆಸ್ತಿಯ ಮೇಲೆ ಬೋಜ ಋಣಭಾರ ಹಾಕಲಾಗುವುದು. ಪ್ರಕೃತಿ ವಿಕೋಪದಿಂದ ಅಥವಾ ಸರ್ಕಾರದ ಆದೇಶಗಳಿಂದ ಲಾಕ್ಡೌನ್ ಆಗಿ ಬಜಾರ್ ಬಂದ್ ತಮ್ಮ ವ್ಯವಹಾರಕ್ಕೆ ಅಡ- ಅಡಚಣೆಯಾದಲ್ಲಿ ಮಂಜೂರಾದ ಗುತ್ತಿಗೆದಾರರಿಗೆ ಮೊತ್ತಕ್ಕೆ ಯಾವುದೇ ರೀತಿಯ ರಿಯಾಯಿತಿಯನ್ನು ನೀಡಲಾಗುವುದಿಲ್ಲ. ರಿಯಾಯಿತಿಯನ್ನು ಬಯಸಿದಲ್ಲಿ ನಗರಸಭೆಯ ಸಾಮಾನ್ಯ ಸಭೆಯ ಮುಂದೆ ಮಂಡಿಸಲಾಗುವುದು. ಯಾವುದೇ ನೈಸರ್ಗಿಕ ಸಾಂಕ್ರಾಮಿಕ ರೋಗಗಳು ಉಲ್ಬಣಗೊಂಡು ನಗರ ಲಾಕ್ಡೌನ್ ಆದಲ್ಲಿ ನೀವು ಭರಣ ಮಾಡಿದ ಮೊತ್ತವನ್ನು ಯಾವುದೇ ಕಾರಣಕ್ಕೂ ಹಿಂದಿರುಗಿಸುವುದಿಲ್ಲ. ನಗರಸಭೆಯಿಂದ ಮತ್ತು ಸರ್ಕಾರದಿಂದ ಕಾಲಕಾಲಕ್ಕೆ ಹೊರಡಿಸುವ ಆದೇಶಗಳನ್ನು ಪಾಲಿಸತಕ್ಕದ್ದು. ನಗರಸಭೆಯ ನಿರ್ಣಯವೇ ಅಂತಿಮವಾಗಿರುತ್ತದೆ.